ದೇವಿರಮ್ಮ ಬೆಟ್ಟದಲ್ಲಿ ಮಹಿಳೆಯ ಕಳೇಬರ ಪತ್ತೆಯಾಗಿದೆ. ಬೆಟ್ಟದ ದಾರಿ ಸ್ವಚ್ಛ ಮಾಡುವಾಗ ಸಿಕ್ಕಿದೆ ಅಸ್ಥಿಪಂಜರ. ವರ್ಷದಲ್ಲೊಮ್ಮೆ ಮಾತ್ರ ಬೆಟ್ಟಕ್ಕೆ ತೆರಳುತ್ತಾರೆ ಭಕ್ತರು. ಇಲ್ಲಿ 3800 ಅಡಿಗಳ ಎತ್ತರದಲ್ಲಿರುವಂತಹ ದೇವಿರಮ್ಮ ದೇವಾಲಯಕ್ಕೆ ತೆರಳುವಂತಹ ಮಾರ್ಗದಲ್ಲಿ ಕಳೇಬರ ಪತ್ತೆ ಆಗಿದೆ. ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿ ಗ್ರಾಮದ ದೇವಿರಮ್ಮ ಬೆಟ್ಟ ಇದಾಗಿದ್ದು, ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯಲ್ಲಿ UDR ದಾಖಲಾಗಿದೆ. ಈ ಬಗ್ಗೆ ಅಸ್ಥಿಪಂಜರ ಪತ್ತೆ ಬೆನ್ನಲ್ಲೇ ಪೊಲೀಸರಿಂದ ತನಿಖೆ ಕೂಡ ಆರಂಭ ಆಗಿರುವಂಥದ್ದು. ಮಹಿಳೆಯ ಕಳೇಬರ ಪತ್ತೆಯಾಗಿದೆ. ವರ್ಷಕ್ಕೊಮ್ಮೆ ಮಾತ್ರ ಧಾವಿಸ್ತಾರೆ ಭಕ್ತರು ಇಲ್ಲಿಗೆ ಅಂತ ಹೇಳಲಾಗ್ತಾ ಇದೆ ಕೂಡ. ಆ ಒಂದು ಸಂದರ್ಭದಲ್ಲಿ ಪತ್ತೆಯಾಗಿರುವಂತಹ ಕಳೇಬರ ದೇವಿರಮ್ಮ ಬೆಟ್ಟದಲ್ಲಿ ಮಹಿಳೆಯ ಕಳೇಬರಹ ಬೆಟ್ಟದ ದಾರಿಯನ್ನ ಸ್ವಚ್ಛ ಮಾಡುವಾಗ ಸಿಕ್ಕಿದೆ ಅಸ್ಥಿಪಂಜರ. ವರ್ಷದಲ್ಲಿ ಒಮ್ಮೆ ಮಾತ್ರ ತೆರಳುತ್ತಾರೆ ಇಲ್ಲಿಗೆ ಭಕ್ತರು. 3800 ಅಡಿಗಳ ಎತ್ತರದಲ್ಲಿರುವಂತಹ ದೇವಿರಮ್ಮ ದೇವಾಲಯ ಮಾರ್ಗ ಮಧ್ಯದಲ್ಲಿ ಪತ್ತೆಯಾಗಿರುವಂತಹ ಕಳೇಬರವನ್ನ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮಲ್ಲೇನಹಳ್ಳಿ ಗ್ರಾಮದ ದೇವಿರಮ್ಮ ಬೆಟ್ಟ, ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯಲ್ಲಿ ಈ ಬಗ್ಗೆ UDR ಕೂಡ ದಾಖಲಾಗಿದೆ. ಅಸ್ಥಿಪಂಜರ ಪತ್ತೆಗಾಗಿ ಬೆನ್ನಲ್ಲೇ ಪೊಲೀಸರಿಂದ ತನಿಖೆ ಕೂಡ ಆರಂಭ ಆಗಿದೆ. ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಪ್ರತಿನಿಧಿ ಅಶ್ವಿನಿ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಶ್ವಿನಿ, ದೇವಿರಮ್ಮ ಬೆಟ್ಟಕ್ಕೆ ಭಕ್ತರು ಒಂದು ವರ್ಷಕ್ಕೊಮ್ಮೆ ಧಾವಿಸ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಬರೋಬ್ಬರಿ 3800 ಅಡಿ ಎತ್ತರದಲ್ಲಿ ಇರುವಂತಹ ದೇವಸ್ಥಾನ ಇದಾಗಿರುತ್ತೆ. ಸೊ ಅಸ್ಥಿಪಂಜರ ಪತ್ತೆಯಾದ ನಂತರ ಇದೀಗ ಪೊಲೀಸರ ತನಿಖೆಯ ಆಯಾಮ ಯಾವ ರೀತಿಯಾಗಿದೆ, ಯಾವೆಲ್ಲ ನಿಟ್ಟಿನಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಏನಾದರೂ ಮಾಹಿತಿ ಹೊರಬಿದ್ದಿದೆಯಾ, ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು?
ಎಸ್ ರೋಜಾ, ಏನು ದೇವಿರಮ್ಮ ದೇವಸ್ಥಾನ ಅಂದ್ರೆ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಭಕ್ತರು ಬರ್ತಾರೆ. ಏನು ಪ್ರತಿ ವರ್ಷ ದೀಪಾವಳಿ ಹಬ್ಬದ ಸಮಯದಲ್ಲಿ ಮೊದಲನೇ ದಿನದಂದು ಭಕ್ತರಿಗೆ ವರ್ಷಕ್ಕೆ ಒಮ್ಮೆ ಪ್ರವೇಶ ಇರುತ್ತೆ ಆ ದೇವಸ್ಥಾನಕ್ಕೆ. ಈ ನಿಟ್ಟಿನಲ್ಲಿ ಸಮೀಪಿಸ್ತಾ ಇರುವಂತಹ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಏನು ಬೆಟ್ಟಕ್ಕೆ ಏನು ಹೋಗುವಂತಹ ಜಾಗವನ್ನ ಸ್ವಚ್ಛಗೊಳಿಸುವ ವೇಳೆ ಮಹಿಳೆಯ ಅಸ್ಥಿಪಂಜರ ಸಿಕ್ಕಿದೆ. ಮಹಿಳೆಯ ಅಸ್ಥಿಪಂಜರ ಸಿಕ್ಕುತ್ತಿದ್ದಂತೆಯೇ ಪೊಲೀಸ್ ಏನು ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಸ್ಥಳಕ್ಕೆ ತೆರಳಿ ಎಲ್ಲಾ ರೀತಿಯ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮಹಿಳೆ ಯಾರಿರ್ಬೋದು ಅಥವಾ ಯಾವಾಗ ಇಲ್ಲಿ ಈ ರೀತಿ ಆಗಿರ್ಬೋದು, ಎಲ್ಲಾ ಆಯಾಮಗಳನ್ನ ಹಿಡಿದು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ರೋಜಾ. ಇನ್ನು ಯಾವೆಲ್ಲ ಡೆವಲಪ್ಮೆಂಟ್ ಕಾಣುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ರೋಜಾ.
All right Ashwini, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.